ಸಪ್ತಋಷಿಗಳು. ಸಪ್ತಋಷಿಗಳು ಎಂದರೆ ಏಳು ಮಹಾಋಷಿಗಳು. ಹಿಂದೂ ಧರ್ಮದಲ್ಲಿ ಅತ್ಯಂತ ಪೂಜ್ಯರಾದ ಈ ಮಹಾನ್ ವಿದ್ವಾಂಸರು ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದವರೆಂದು ನಂಬಲಾಗಿದೆ. ಸಪ್ತಋಷಿಗಳ ಪಟ್ಟಿ: 1 ಅತ್ರಿ, 2 ಭರದ್ವಾಜ, 3 ಜಮದಗ್ನಿ, 4 ಗೌತಮ, 5 ಕಾಶ್ಯಪ, 6 ವಸಿಷ್ಠ, 7 ವಿಶ್ವಾಮಿತ್ರ. ಸಪ್ತಋಷಿಗಳ ಪ್ರಾಮುಖ್ಯತೆ. ವೇದಗಳ ರಚನೆ. ಈ ಮಹಾಋಷಿಗಳು ವೇದಗಳನ್ನು ರಚಿಸಿದರು ಮತ್ತು ಸಂರಕ್ಷಿಸಿದರು. ಜ್ಯೋತಿಷ್ಯ. ಧ್ರುವ ನಕ್ಷತ್ರದ ಸುತ್ತಲಿನ ಏಳು ನಕ್ಷತ್ರಗಳ ಗುಂಪನ್ನು ಸಪ್ತಋಷಿ ಮಂಡಲ ಎಂದು ಕರೆಯಲಾಗುತ್ತದೆ. ಇದು ಜ್ಯೋತಿಷ್ಯದಲ್ಲಿ ಪ್ರಮುಖ ಪಾತ್ರವಹಿಸುತ್ತದೆ. ಸೃಷ್ಟಿಯ ಆರಂಭ. ಸೃಷ್ಟಿಯ ಆರಂಭದಲ್ಲಿ ಬ್ರಹ್ಮನಿಗೆ ಸಹಾಯ ಮಾಡಿದವರು ಎಂದು ನಂಬಲಾಗಿದೆ. ಸಪ್ತಋಷಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಹಿಂದೂ ಪುರಾಣಗಳು ಮತ್ತು ಜ್ಯೋತಿಷ್ಯ ಗ್ರಂಥಗಳನ್ನು ಪರಿಶೀಲಿಸಬಹುದು. ಸಪ್ತಋಷಿಗಳ ಬಗ್ಗೆ ನಿಮಗೆ ಇನ್ನೇನಾದರೂ ತಿಳಿಯಬೇಕಿದ್ದರೆ ಕೇಳಿ.